ಬಂದ್ ಮಾಡಿ ಪ್ರತಿಭಟನೆಯನ್ನು ಚಾಲೂ ಆಗೈತಿ. ಈಗ ಒಂದು 3200 ತನಕ ಅವ್ರ ದರವನ್ನು ಘೋಷಣೆ ಮಾಡ್ತಕ್ಕಂಥದ್ದು ಮಾಡೋದಾರ. ಆದ್ರೆ ನಾವೇನು ಹೇಳ್ತಕ್ಕಂಥದ್ದು, ಇವಾಗ ಏನು ಶಿವಾನಂದ ಪಾಟೀಲ್ ಅವರು ಕೂಡ ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಬೆಳಗಾವಿ ಬಂದಂಥ ಸಂದರ್ಭದಾಗ, 3000 ಅವರು ಏನೋ FRPಯನ್ನು ಘೋಷಣೆ ಮಾಡ್ಬೇಕಾದ್ರೆ ಅದು ಕೇಂದ್ರ ಸರ್ಕಾರಕ್ಕೆ ಸಂಬಂಧ ಐತಿ ಅಂತಂದು ಹೇಳ್ರಿ. ಆದ್ರೆ ಕಂಪಲ್ಸರಿ 10 ರಿಕವರಿ ಬಂತಪ್ಪ ಅಂತಂದ್ರೆ 355 ರೂಪಾಯಿ ಏನು ರಿಕವರಿ ಹೇಳಿದಾರೆ ಅವರು, ಆ ರೀತಿ ಒಳಗಾದ್ರೆ 10 ರಿಕವರಿ ಬಂದ್ರೂ ಕೂಡ 3550 ರೂಪಾಯಿ ಆಗ್ತೈತಿ. ಮತ್ತು ನಮ್ಮಲ್ಲೇ ಈಗ ಬರ್ತಕ್ಕಂಥದ್ದು 11, 11.5 ರಿಕವರಿ ಬರ್ತೈತಿ. ಮತ್ತು ಈ ಪ್ರಕಾರ ಆದ್ರೂ ಕೂಡ ನಮಗೆ 4000 ರೂಪಾಯಿ ಬಿಲ್ಲನ್ನು ಬರ್ತೈತಿ. ಆ ರೀತಿ ಒಳಗೆ ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡ್ಕೊಂಡ ರಿಕವರಿ ಬದಲಾಗಿ FRP ಬದಲಾಗಿ ಈ ಬೆಳಗಾವಿ ಜಿಲ್ಲೆಯಲ್ಲಿ ಏನು ನಡೆದೈತಿ, ಕರ್ನಾಟಕದ ಎಲ್ಲ ರೈತರಿಗೂ ಕೂಡ 3500 ರೂಪಾಯಿ ಬೆಲೆಯನ್ನು ಕೊಡಬೇಕಂತಂದು ಈ ಒಂದು ವೇದಿಕೆ ಮುಖಾಂತರ, ಈ ಒಂದು ಮಾಧ್ಯಮದ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತೀವಿ. ಮತ್ತು ಈಗೇನಾರೇ ಅವರು ಉಡಾಪೆಯನ್ನು ಉತ್ತರ ಕೊಡ್ಕೋತು ನಮಗೇನು ಸಂಬಂಧ ಇಲ್ಲ, ನಿಮಗೇನು ಸಂಬಂಧ ಇಲ್ಲ ಅನ್ಕೋತ ಕುಂತ್ರೆ ಈ ಥರ ಇವಾಗ ಕೇಳುವಂಥ ಸ್ಥಿತಿ ಒಳಗೆ ಯಾವ ರೈತರು ಕೂಡ ಇಲ್ಲ. ಇದೇ ರೀತಿ ಮುಂದಾದರೆ ಇನ್ನು ಮುಂದಿನ ದಿನಮಾನದಾಗ ಬಹಳಷ್ಟು ರೀತಿಯಿಂದ ಒಂದು ಕಠೋರವಾದಂಥ ಒಂದು ಬೇರೆ ಒಂದು ವಿವಿಧ ರೀತಿಯಿಂದ ಹೋರಾಟಗಳು ಚಾಲೂ ಆಗ್ತಾವು. ನ್ಯಾಷನಲ್ ಹೈವೇಗಳನ್ನು ಬಂದ್ ಮಾಡ್ತಕ್ಕಂಥದ್ದನ್ನು ಆಗ್ತೈತಿ, MLAಗಳ ಮುತ್ತಿಗೆ ಮನೆಗಳನ್ನು ಮುತ್ತಿಗೆ ಆಗ್ತಕ್ಕಂಥ ಒಂದು ಸಂದರ್ಭ ಕೂಡ ಎದುರಾಗ್ತೈತಿ. ಯಾಕಪ್ಪ ಅಂತಂದ್ರೆ ಈ ಲೋಕಲ್ ಜನಪ್ರತಿನಿಧಿಗಳಾಗಿರ್ತಕ್ಕಂಥವ್ರು ರೈತರ ಬಗ್ಗೆ ಅಧಿವೇಶನದಾಗ ಹೋಗಿ ಮಾತಾಡ್ತಕ್ಕಂಥದ್ದು ನೈತಿಕತೆ ಇಲ್ಲ ಅವರಿಗೆ. ಅವರು ರೈತರ ಬಗ್ಗೆ, ರೈತರ ಪರವಾಗಿ ನಾವು ಇದ್ದೀವಿ ಅಂತ ಹೇಳ್ಕೊಂಡ ತಮ್ಮ ತಮ್ಮ ಲಾಭಕ್ಕೋಸ್ಕರ ರಾಜಕೀಯವನ್ನು ಮಾಡ್ಕೊಂತ ಅಧಿಕಾರವನ್ನು ಹಿಡಿಯೋ ಚುಕ್ಕಾಣಿಯನ್ನು ಮಾಡ್ತಾ ಇದ್ದಾರೆ. ಸೊ ಇವತ್ತು ನಾವು ಮೊನ್ನೆ ನಡೆದಿರ್ತಕ್ಕಂಥ ಇಲೆಕ್ಷನ್ನಲ್ಲಿ ನೋಡಿದ್ವು. ಈಗ ನಮ್ಮ ಯಾರ್ಯಾರು ನಮ್ಮ ರೈತ ಮಕ್ಕಳು ಕಾರ್ಯಕರ್ತರು ಒಂದು ಕಾಂಗ್ರೆಸ್ BJP ಒಳಗೆ ಅವ್ರ ಕಾರ್ಯಕರ್ತರ ಕೆಲಸ ಮಾಡಕತ್ರ ಕಾಂಗ್ರೆಸ್ದವ್ರ ಕಡೆ ಹೋದ್ರೆ ಅವ್ರ ಕಡೆ ಬತ್ತಂದ್ರೆ ಇವ್ರ ಹೆಸರು ಮಾತನ್ನ ಹೇಳ್ತೇನೆ. ಯಾಕಂದ್ರೆ ನೀವು ಸಹಕಾರಿ ರಂಗದಾಗ ನೀವು ಮಾಡ್ರಿ ಮಾಡ್ರಿ, ಆದ್ರೆ ರೈತರನ್ನ ಅಗಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಡ್ರಿ. ನೀವು ಇದನ್ನ ಇಲ್ಲಿಗೆ ನೀವು ಬಿಡ್ಬೇಕು. ನೀವು ಪಕ್ಷಗಳನ್ನ ನೀವು ಸ್ವಂತ ನೀವು ಮಾಡ್ಕೊಂಡು ನೀವು ಹೊಂಟ್ರಪ್ಪ ಅಂತಂದ್ರೆ ಇಂಥದ್ದು ಮಾಡಕ್ಕೆ ಹೋಗ್ಬೇಡ್ರಿ. ರೈತರಿಗೆ 3500 ರೂಪಾಯಿ ದರವನ್ನು ಘೋಷಣೆ ಮಾಡ್ತಕ್ಕಂಥದ್ದನ್ನು ಮುಂದಾಗಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಬಹಳಷ್ಟು ತೀವ್ರವಾದಂಥ ಒಂದು ಎದುರಿಸ್ತಕ್ಕಂಥದ್ದನ್ನು ಹೋರಾಟಗಳನ್ನು ನಾವು ಮಾಡ್ತಕ್ಕಂಥ ಮಾಡ್ತೀವಿ. ಅದನ್ನು ಎದುರಿಸ್ತಕ್ಕಂಥದ್ದನ್ನು ನೀವು ಮಾಡಬೇಕಾಗ್ತೈತಿ. ಇದು ವಿಚಾರ ಮಾಡ್ರಿ. ಮತ್ತು ಮುಂಬರ್ತಕ್ಕ ಚುನಾವಣೆಗಳಲ್ಲೂ ಕೂಡ ನಿಮಗೆ ಏನು ಎಲ್ಲ ರೈತರು ಕೊಡ್ಕೊಂಡು ನಾವು ಬುದ್ಧಿಯನ್ನು ಕಲಿಸ್ತಕ್ಕಂಥದ್ದನ್ನು ಮಾಡ್ತೇವೆ. ಯಾಕಂದರೆ ಹಿಂದಿನ ಇದ್ರೊಳಗೆ ಅಂತಂದರೆ BJP ಸರ್ಕಾರಕ್ಕೂ ಕೂಡ ನಾವು ಒಂದು ರೀತಿಯಾದಂಥ ಒಂದು ತಕ್ಕ ಪಾಠ ಕಲಿಸುದು. ಯಾಕಪ್ಪ ಅಂದ್ರೆ ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನೋ ಒಂದು ನಮಗೆ ರೈತರನ್ನ ಉದ್ಧಾರ ಮಾಡುವಂಥದ್ದು ಮಾಡ್ತೈತಿ ಅಂತಕ್ಕಂಥದ್ದನ್ನು ನಾವು ಆಸೆ ಇಟ್ಟಿದ್ದು. ಆದರೆ ಇವರು ಪುಕ್ಕಟ ಗ್ಯಾರಂಟಿಗಳು ಬೆನ್ನ ಹತ್ತಿ ಕೇಸಿಂದ ರೈತರನ್ನ ದಿವಾಳಿ ಮಾಡತ್ತಾರು. ಯಾವುದೇ ರೀತಿಯಿಂದ ಬೆಲೆಯನ್ನು ಕೊಡತ್ತಿಲ್ಲ. ರಸ್ತೆಗಳೆಲ್ಲ ಹಾಳಾಗದವು. ರೈತರಿಗೆ ಬರ್ತಕ್ಕಂಥ ಸುಟ್ಟ TCಗಳು ಅಕ್ರಮ ಸಕ್ರಮ ಕಾಯ್ದೆಗಳು ಬಂದ್ ಮಾಡ್ರಿ. 2 ಲಕ್ಷ ರೂಪಾಯಿ ತುಂಬಿ ಕಿಸಿಂದ ನಾವು ರೈತರು ತಗೋಬೇಕು. UNIP ಅಂತ ಒಂದು ಕಾಯ್ದೆ ಅದು. ಸೊ ಅದಕ್ಕೆ ಇದೇ ವೇದಿಕೆ ಮುಖಾಂತರ ಹೇಳತ್ತೇವೆ ನಾವು, 3500 ರೂಪಾಯಿ ದರವನ್ನು ಘೋಷಣೆ ಮಾಡ್ರಿ ಮಾಡ್ರಿ ಅಂತಂತಕ್ಕಂಥ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಅಲ್ಲ, ಇರುವಂತ ಫ್ಯಾಕ್ಟ್ರಿಗಳು ರಾಜಕಾರಣಿಗಳದ ಇಲ್ಲಿ ಮಟ್ಟ ಈ ವೇದಿಕೆಗೆ ಒಬ್ರು ಬಂದಿಲ್ಲ.
ಅದನ್ನೇ ಹೇಳ್ತೇನ್ರಿ, ನಮ್ಮಲ್ಲೇ ರಾಜಕೀಯವಾಗಿ ನಮ್ಮನ್ನ ಎಬ್ಬಿಸಿ ಕುಣಿಸಿದ್ರು. ಆದ್ರೆ ಈಗ ನಡೆದಿರ್ತಕ್ಕಂತಹ ಏನ್ ರೈತರಿಗೆ ತಿಳುವಳಿಕೆ ಬಂದೈತಿ, ನಾವೆಲ್ಲ ಇಡೀ ಕರ್ನಾಟಕದ ರೈತರೆಲ್ಲ ಒಂದಾಗ್ತೇವೆ ಅಂತಕ್ಕಂಥ ಮಾತನ್ನ ರೈತರು ಈಗ ಈ ಒಂದು ವೇದಿಕೆ ಮುಖಾಂತರ ನಾವೆಲ್ಲ ತಿಳಿಸಿದೇವೆ ಈಗ. ಆದ್ರೆ ಮುಂದಿನ ದಿನಮಾನದಾಗ ನಿಮ್ಮದು ಯಾರೂ ಕೇಳಂಗಿಲ್ಲ. ನಿಮಗೆ ಏನಾದ್ರೆ ದಮ್ಮು, ತಾಕತ್ತು, ತೋಳ್ಬಲ ಅನ್ನೋದು ಇದ್ರೆ, ರೈತರ ಪರವಾಗಿ ನೀವಿದ್ರೆ 3500 ರೂಪಾಯಿ ದರವನ್ನ ಘೋಷಣೆ ಮಾಡ್ಬೇಕಂತಕ್ಕಂಥ ಮಾತನ್ನ ನಾನು ಸ್ಪಷ್ಟವಾಗಿ ಹೇಳ್ತೀನಿ.
ಅಲ್ಲ, ಕರ್ನಾಟಕ ಬೆಳೆದು ಅದ ಕಬ್ಬ, ಮಹಾರಾಷ್ಟ್ರ ಬೆಳೆದು ಅದ ಕಬ್ಬ.
ಹಾ,
ಅವರು 4,400, 3,400, 3,650 ಕೊಟ್ಟು ಹೋಯ್ತು ಅಂತ ಹೇಳ್ತಾರ ಅವ್ರು. ಒಟ್ಟು ಇಲ್ಲಾರು ತುಟಿಕ್ ಪಿಟಿಕ್ ಅನ್ನತ್ತಿಲ್ಲ.
ಈಗ ನೋಡ್ರಿ, ಕರ್ನಾಟಕದಾಗೂ ಇಡೀ ನೋಡ್ರಿ, ರೈತರಲ್ಲೇ ಯಾವುದೇ ರೀತಿಯಿಂದ ಒಂದು ಏನಂತಂದ್ರೆ ಗಡಿ ಆಯಿತು ಅಥವಾ ಒಂದು ರಾಜ್ಯದ ಪರವಾಗಿಲ್ಲ. ರೈತ ಅಂತಕ್ಕಂಥದ್ದು ದೇಶದ ಬೆನ್ನೆಲುಬು. ಈಗ ಗುಜರಾತ್ ಒಳಗೆ 4500 ರೂಪಾಯಿ ಬೆಲೆ ಐತಿ. ನಮ್ಮಲ್ಲೇ ಈ ರೀತಿಯಾಗಿ ಬೆಲೆಯನ್ನು ಕೊಡತ್ತಾರ ಅವ್ರು. ಹೋದ ಸರ್ತಿ 3050 ಕೊಟ್ಟರು, ಮತ್ತು ಆಮೇಲೆ 3100 ಮಾಡ್ರಿ. ಅದಕ್ಕೆ ಮಹಾರಾಷ್ಟ್ರದಾಗ ಏನು ಕೊಡತ್ತಾರು, ಮಹಾರಾಷ್ಟ್ರದಾಗೂ ಅದೇ ರಿಕ್ವರಿ ಬರ್ತೈತಿ, ನಮ್ಮ ಗಡಿ ಭಾಗದಾಗ ಇಲ್ಲಿಯೂ ಕೂಡ ಅದೇ ರಿಕ್ವರಿ ಬರ್ತೈತಿ. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು, ನಾವು ಮಹಾರಾಷ್ಟ್ರ ಮಾದರಿ ಒಳಗೆ ರೇಟ್ ಕೇಳ್ಬೇಕಂತಂದ್ರೆ ಈಗ ಅಲ್ಲಿ ಕೇಳ್ತಕ್ಕಂಥದ್ದು ಹೋರಾಟದಲ್ಲಿ 3740 ರೂಪಾಯಿ ಕೇಳತ್ತಾರ. ನಾವು ಅಷ್ಟು ಕೇಳತ್ತಿಲ್ಲ. ಕರ್ನಾಟಕದ ರಾಜಕಾರಣಿಗಳು ಎಚ್ಚೆತ್ಕೊಂಡು ಇದ್ರ ಬಗ್ಗೆ ವಿಚಾರ ಮಾಡ್ಬೇಕು. ಯಾಕಂತಂದ್ರೆ 3500 ರೂಪಾಯಿ ಅಟ್ಟ ನಾವು ಕೇಳೋದೆವು. ಇದ್ರ ಮ್ಯಾಗ ನೀವು ಮುಂದೆ ಹೊಂಟ್ರಪ್ಪ ಅಂದ್ರೆ ನಮ್ಮದು ಹೆಚ್ಚಳ ಆಗ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೇನೆ.